ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಚೈತ್ರ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆ ದಿವಸ ಆಂಜನೇಯ ಅವತಾರ ಮಾಡಿದ್ದು. ಈ ಚೈತ್ರ ಮಾಸದ ಹುಣ್ಣಿಮೆ ಯಾವ ದಿವಸ ಬಂದಿದೆ, ಹಾಗೆ ಯಾವ ರೀತಿ ಪೂಜೆ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಇನ್ನೂ ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಹಾಗೆ ಹೊಸಬ್ರು ಯಾರು ನೋಡ್ತಾ ಇದ್ದೀರಾ, ವಿಡಿಯೋ ಕೆಳಗಿರುವ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ. ಅಂದರೆ 23ನೇ ತಾರೀಕು ಮಂಗಳವಾರ ಬೆಳಗಿನ ಜಾವ 3:25 ಪ್ರಾರಂಭವಾಗಿ 24ನೇ ತಾರೀಕು ಬುಧವಾರ ಬೆಳಗಿನ ಜಾವ 5:19 ಮುಕ್ತಾಯವಾಗುತ್ತೆ. 23ನೇ ತಾರೀಕು ಮಂಗಳವಾರ ಆಚರಣೆ ಮಾಡಬೇಕು. Hanuma jayati ಮಂಗಳವಾರ ಅಥವಾ ಶನಿವಾರ ಬಂದರೆ ತುಂಬ ವಿಶೇಷವಾದ ದಿನ ಅಂತಲೇ ಹೇಳಬಹುದು. ಏಕೆಂದರೆ ಆಂಜನೇಯ ಸ್ವಾಮಿ ಪೂಜಾ ದಿನವಾಗಿರೋದ್ರಿಂದ ತುಂಬ ಒಳ್ಳೆಯದು. ಹಾಗೆ ಯಾರೆಲ್ಲ ಕನ್ಯಾ ರಾಶಿ ಇದ್ದೀರಾ ಅವರಿಗೆ ತುಂಬ ವಿಶೇಷವಾದ ದಿನ ಅಂತಲೇ ಹೇಳ್ಬೋದು. ಹನುಮ ಅಂಜನಿ ತಾಯಿಯ ಗರ್ಭದಲ್ಲಿ ಹುಟ್ಟೋದ್ರಿಂದ ಆಂಜನೇಯ ಎಂದು ಕರೀತಾರೆ. ಹಾಗೆ ಎಲ್ಲರಿಗೂ ಕರ್ಮಫಲ ನೀಡುವ ಶನಿದೇವನು ಹನುಮಂತನಿಗೆ ಯಾವ ತೊಂದರೆ ಕೂಡ ಕೊಡಲ್ಲ. ಈ ಕಾರಣದಿಂದ ಯಾವುದೇ ದೋಷ ಇರುವವರು ಹನುಮಂತನ ಪೂಜೆ ವ್ರತ ಹಾಗೆ Hanuman chalisa ಹೇಳಿಕೊಳ್ಳೋದ್ರಿಂದ ತುಂಬ ಒಳ್ಳೆಯದು. ಹಾಗೆ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದು. 23ನೇ ತಾರೀಕು ಮಂಗಳವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ಹಾಗೆ ಉಪವಾಸ ಮಾಡಿದ್ರಂತೂ ತುಂಬ ಒಳ್ಳೆಯದು. ಹಾಗೆ ಹಳದಿ ಮತ್ತು ಕೆಂಪು ಬಟ್ಟೆ ಧರಿಸಿದರೆ ಮಂಗಳಕರ ಅಂತಲೇ ಹೇಳ್ಬೋದು. ಅಲ್ಲದೆ ನೈವೇದ್ಯಕ್ಕೆ ಕಡಲೆಬೇಳೆ, ಪಾಯಸ, ಲಡ್ಡು, ಬೂಂದಿ ನಿಮ್ಮ ಶಕ್ತಿ ಅನುಸಾರ ಯಾವುದಾದ್ರೂ ಸರಿ ಮಾಡಿ ಪೂಜೆ ಮಾಡಿ. ಹಾಗೆ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ವೀಳ್ಯದೆಲೆ ಹಾರ, ತುಳಸಿ ಹಾರ ಪೂಜೆ ಹಾಕಿ ಪೂಜೆ ಮಾಡಿಸ್ಕೊಂಡು ಬಂದರೆ ತುಂಬ ಒಳ್ಳೆಯದು. ರಾಮನನ್ನು ಎಷ್ಟು ಆರಾಧಿಸ್ತಾರೋ ಅಷ್ಟೇ ಹನುಮಂತನು ಕೂಡ ಜನರು ಆರಾಧಿಸ್ತಾರೆ ಅಲ್ವಾ. ನಾನು ಮಾಡಿರೋ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ friends. Thank you, thank you for watching.